ಶೋಭಾ, ನಿಧಾನವಾಗಿಡಿ, ಗಾಡಿ ಪಾರ್ಕ್ ಮಾಡಿ ಬರ್ತೀನಿ.
ಸರಿ ಜೈ. ಅಣ್ಣ, ನಾವ್ ಇಳಿಯೋದ್ ಬೇಡವೇನ?
ಹೇ, ಎಲ್ಲರೂ ಇಳ್ಕೊಳ್ಳಿ. ವೀಣಕ್ಕ ಇಳ್ಕೊಳ್ಳಿ. ಶೋಭಾ ಇಳ್ಕೊಂಡ್ರಾ?
ಜೈ, ಇಳ್ಕೊಂಡಿದೀವಿ.
ಸರಿ, ಪಾರ್ಕ್ ಮಾಡಿ ಬರ್ತೀನಿ. ಹೋಗಂಗಿದ್ರೆ ಹೋಗಿ ಒಳಗಡೆ.
ಜೈ, ನೀವು ಬನ್ನಿ.
ಸರಿ, ಬಂದೇ ಇರು.
ಅತ್ತಿಗೆ, ನಾನೇನ್ ಬರ್ತೀನಿ. ಏ ಐಶು, ಎಲ್ಲಿ ಹೋಗ್ತೀಯಾ? ಎಲ್ಲೂ ಹೋಗಲ್ಲ ವೀಣಕ್ಕ, ಇಲ್ಲೇ ಇರ್ತೀನಿ. ಆದ್ರೆ ನನ್ನ ಫ್ರೆಂಡ್ಸ್ ಎಲ್ಲರೂ ಬರ್ತಾರಲ್ವಾ, ಅವ್ರ ಜೊತೆ ಎಂಜಾಯ್ ಮಾಡ್ಬೇಕು ನಾನು. ಸೊ ಅತ್ತಿಗೆಗೆ ನೀವಿನ್ನೂ ರೆಡಿ ಮಾಡೋದು ತುಂಬ ಲೇಟ್ ಆಗುತ್ತಲ್ವಾ, ಸೊ ಹೋಗಿ ರೆಡಿ ಮಾಡಿ. ನಾನು ಇಲ್ಲೇ ಇರ್ತೀನಿ. ಸರಿ ನಮ್ಮ, ಆಯ್ತು. ಐಶು, ನೀನೇನು ರೆಡಿ ಆಗಲ್ವಾ? ಅಯ್ಯೋ ಅದಕ್ಕೆ ನಾನು ಫುಲ್ ರೆಡಿ ಆಗ್ಬಿಟ್ಟೆ ಬಂದಿರೋದು. ನಂದು ಇನ್ನೇನು ಕೆಲಸ ಇಲ್ಲ, ನೀವೇ ರೆಡಿ ಆಗ್ಬೇಕಾಗಿರೋದು. ಹೋಗಿ ಬೇಗ ಬೇಗ ರೆಡಿಯಾಗಿ. ಸರಿಮಾ.
ವೀಣಕ್ಕ ಬನ್ನಿ. ಅಯ್ಯೋ ಪ್ರಮೀಳಕ್ಕ, ನೀವೇನಿಲ್ಲಿ?
ಆಗಲೇ ಜಯಕುಮಾರ್, ಯಾಕೆ ಇಲ್ಲಿ ಅಂತಂದು ಯಾಕಪ್ಪ ನಾವು ಮದ್ವೆಗೆ ಬರಬಾರ್ದೆ?
ಏ ಪ್ರಮೀಳಕ್ಕ, ನಾನೇನು ಮದ್ವೆಗೆ ಬರೋದು ಬೇಡ ಅಂತ ಹೇಳಿದ್ನಾ? ಎಲ್ಲಿ ಅತ್ತೆ ಮಾವ ಎಲ್ಲ ಯಾರು ಬಂದಿಲ್ಲ, ನೀವೇ ಬಂದಿದ್ದೀರಾ?
ಇಲ್ಲ ಕಣಪ್ಪ ಜಯಕುಮಾರ್, ನಾವು ಇಲ್ಲಿಂದ ಹೋದರೆ ಸೀದಾ ನಮ್ಮೂರ್ ಕಡೆಗೆ ಹೊರಟೋಗಿದ್ವಿ. ಹಂಗಾಗಿ ಬೀಗ್ರೂಟಕ್ಕೆ ನಾವು ನಮ್ಮೂರಿಂದನೇ ಹಿಂಗೆ ಬಂದ್ವಿ. ನಿಮ್ಮ ಅತ್ತೆ ಊರಿಗೇನು ಹೋಗಿರಲಿಲ್ಲ ನಾವು.
ಹೌದಾ, ನಾನೆಲ್ಲೋ ಬಸ್ ಬಂತು ಅನ್ಕೊಂಡೆ ಅಕ್ಕ.
ಅಯ್ಯೋ, ನಾವು ಪುಟ್ಟಕ್ಕೋರ್ಗೆ ಕಾಯ್ತಾ ಇದ್ದೀವಿ, ಬಸ್ ಬರ್ಲಿಲ್ವಲ್ಲ ಅಂತನ.
ಬನ್ನಿ ಒಳಗಡೆ. ಕಾಫಿ ಗಿಫಿ ಏನಾದರೂ ತೊಗೊಂಡ್ರಾ ಇಲ್ವಾ ಅಕ್ಕ?
ಇಲ್ಲ ಇಲ್ಲ ಕಣಪ್ಪ, ಕುಡಿದ್ವಿ. ನಿಮ್ಮ ಹುಡುಗರೆಲ್ಲ ಇದ್ರು ಒಳಗಡೆ, ಜ್ಯೂಸು, ಕಾಫಿ, ಟೀ, ಅದು ಎಂತೆಂಥ ಐಸ್ ಕ್ರೀಮು ಎಲ್ಲ ಕೊಡಕ್ಕೆ ಬಂದರು. ನಾವು ನನ್ನ ಜ್ಯೂಸ್ ಕುಡ್ದು ಸುಮ್ಮನೆ ಕೂಕೊಂಡಿದ್ವಿ, ಒಳಗೆ ಬೇಜಾರಾಗ್ತಿತ್ತು. ಬಸ್ ಬಂತೇನೋ ನೋಡೋಣ ಅಂತ ಬಂದ್ವಿ, ನಿಮ್ಮದು ಕಾರ್ ಬಂದಿದ್ದು ನೋಡಿ.
ಹ್ಞೂ ಅಕ್ಕ, ಸ್ವಲ್ಪ ಬೇಗನೆ ಹೊರಟು ಬಂದ್ವಿ ನಾವು.
ಇರ್ಲಿ ಇರ್ಲಿ ಬಿಡು, ಇವಾಗ ನೀವು ಎಲ್ಲ ರೆಡಿ ಆಗ್ಬೇಕಲ್ಲ, ಹೊತ್ತಾಗೆ ಆಗ್ತದೆ ಅಷ್ಟೊತ್ತಿಗೆ ಅವರು ಬರ್ತಾರೆ. ಅವ್ರದ್ದೇನು ಇಲ್ಲ ಜಯಕುಮಾರ, ಅವರೇನು ಸುಮ್ಮನೆ ಬರೋದಷ್ಟೇ, ಹೆಣ್ಣು ಗಂಡು ನೋಡ್ತಾರೆ, ಆಮೇಲೆ ಊಟ ಮಾಡ್ಕೊಂಡು ಆಡ್ತಾರೆ. ನಿಮ್ದೇ ಇರೋದು, ಹೋಗ್ರಿ ಬಿರ್ಬಿ ರೆಡಿ ಆಗ್ರಿ. ಹೆಣ್ಣು ಗಂಡು ನಿಂತ್ಕೊಂಡು ಎಲ್ಲರೂ ಆಸೆ ಪಟ್ಟು ಬರ್ತಾರೆ ಇವಾಗ ಹೆಣ್ಣು ಗಂಡು ಜೊತೆ ನಿಂತ್ಕೊಂಡು ಫೋಟೋಗಳು ತೆಗೆಸ್ಕೋಬೇಕು ಅಂತ. ಮದ್ವೆಗೆ ಒಬ್ಬೊಬ್ರು ತೆಗೆಸ್ಕೊಂಡಿರ್ತಾರೆ, ಒಬ್ಬೊಬ್ರು ತೆಗೆಸ್ಕೊಂಡಿರಲ್ಲೇನಿಲ್ಲ. ಈಗ ಬೀಗ್ರೂಟಕ್ಕೆಲ್ಲ ಅರೇಂಜ್ ಮಾಡ್ಕೊಂಡಿದ್ದೀರಲ್ಲಪ್ಪ, ಸಂದಕ್ಕೆ ರೆಡಿಯಾಗಿ ನಿಂತ್ಕೊ ಹೋಗ್ರಿ, ಜಲ್ದಿ ಜಲ್ದಿ ಓದ್ತಾ ಓದ್ತತಿ.
ಹ್ಞೂ ಆಯ್ತಕ್ಕ, ಬನ್ನಿ ಒಳಗಡೆ ಕೂತ್ಕೊ ಬನ್ನಿ, ಬರ್ತಾರೆ.
ನಡಿಯಪ್ಪ, ನಾವೀ ಡೆಕೋರೇಷನ್ ಎಲ್ಲ ನೋಡ್ತಾ ಇದ್ದೀವಿ, ಹೆಂಗ್ ಹೆಂಗ್ ಮಾಡ್ಸಿದ್ದೀರಾ ಅಂತನ.
ಚೆನ್ನಾಗಿದ್ಯಾ ಅಕ್ಕ? ಇಷ್ಟ ಆಯ್ತಾ ನಿಮಗೆ?
ಅಯ್ಯೋ ಪ್ರಮೀಳಮ್ಮ ಬತ್ತಿದಂಗಲೇ ಬೋಲ್ ಖುಷಿ ಪಟ್ಲು ಕಣ್ ಜಯಕುಮಾರ, ಎಂತ ಚೆನ್ನಾಗಿ ಮಾಡಿಸ್ತಾ ಇದ್ದೀರಾ ಅಂತ. ನಮಗೂ ಖುಷಿ ಆಯ್ತು ಕಣಪ್ಪ, ಚೆನ್ನಾಗಿ ಮಾಡಿಸ್ತಾ ಇದ್ದೀರಾ.
ನಂದೇನೂ ಇಲ್ಲ ಅಕ್ಕ, ಎಲ್ಲ ಅಪ್ಪಾಜಿನೇ ಮಾಡಿಸ್ತಾ ಇರೋದು.
ಇರ್ಲಿ ಬಿಡು, ನಿಮ್ಮ ಅಪ್ಪಾಜಿನೇ ಆದ್ರೂ ಬೀಗ್ರೂಟ ಚೆನ್ನಾಗಿ ಮಾಡಿಸ್ಕೊಡ್ತಾ ಇದ್ದೀರಿ ಅಡ್ರಪ್ಪ.
ಸರಿ ಅಕ್ಕ, ಬನ್ನಿ ಒಳಗಡೆ.
ನಡೀರಿ.
ಶೋಭಾ, ಬಾ ಹೋಗೋಣ.
ಪ್ರಮೀಳಕ್ಕ, ನೀವು ಬಂದಿದ್ ನೋಡಿ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ ನನಗೆ. Thanks ಅಕ್ಕ, ಬರ್ತಿರೋ ಇಲ್ವೋ ಅನ್ಕೊಂಡಿದ್ದೆ. ಆಗಲೇ ಅಲ್ಲಿ ಒಳ್ಳೆ ಲಲಿತಮ್ಮ, ನಾವು ಬೀಗ್ರೂಟಕ್ಕೆಲ್ಲನ ತಪ್ಪಿಸ್ಕೊಳಕ್ ಆಗ್ತತೇನೆ ಸೋಬಿ? ಏನ್ ಹಿಂಗ್ ಮಾತಾಡ್ತಿ? ಅದೇ ಮತ್ತೆ ನಮ್ಮ ಪ್ರಮೀಳಕ್ಕೆ ಏನನ್ನ ಬೀಗ್ರೂಟ್ ತಪ್ಪಿಸ್ಕೊಂಡ್ಬಿಟ್ರೆ ಪ್ರಳಯ ಆಗ್ಬಿಡ್ತತಿ.
ಸರಿ ಸರಿ ಶೋಭಾ, ವರ್ಲ್ಡ್ ಬಿರಿನ ಹೊತ್ತಾಗೋತತಿ, ಚಂದಕ್ಕೆ ರೆಡಿ ಆಗ್ಬೇಕು. ಜಯಕುಮಾರನು ಚೆನ್ನಾಗಿ ರೆಡಿ ಆಗ್ತಾನೆ, ನೀನು ಚೆನ್ನಾಗಿ ರೆಡಿ ಆಗ್ಬೇಕು. ಬನ್ನಿ ಅಕ್ಕ, ಎಲ್ಲರೂ ಸೇರ್ಕೊಂಡು ರೆಡಿ ಮಾಡಿ. ಅಯ್ಯ, ನಿಮ್ಮ ಅಕ್ಕಂಗಿಂತ ರೆಡಿ ಮಾಡ್ತೀವ ನಾವು. ಹೋಗು ವೀಣಮ್ಮನು ಮತ್ತೆ ಜಯಕುಮಾರ್ ಅವ್ರ ಅಕ್ಕ ಕಾಯ್ಕೊಂಡು ಕುತ್ಕೊಂಡವ್ರು ನಿನ್ಗೆ. ಅದೇ ಅಂತದ ಮೇಕಪ್ ಬಾಕ್ಸ್ ಎಲ್ಲ ಇಟ್ಕೊಂಡು ಸೋಬಂಗೆ ರೆಡಿ ಮಾಡಬೇಕು ಅಂತೇಳಿ ಕಾಯ್ಕೊಂಡು ಕುತ್ಕೊಂಡವ್ರೆ. ಪಾಪ ಆಯಮ್ಮ ಅಂತ ಇಷ್ಟೊತ್ತು ಮಾತಾಡ್ಕೊಂಡು ಕೂತ್ಕೊಂಡು ಎದ್ದು ಬಂದ್ವಿ ನಾವು. ಹೌದಾ, ಚೆನ್ನಾಗಿ ಮಾತಾಡ್ಸಿದ್ರ ಪ್ರಮಿಳಕ್ಕ? ಅಯ್ಯ ಪಾಪ ಹುಡುಗಿ ದೇವ್ರಂತ ಕಣಮ್ಮ, ಆ ಮಗ ಎತ್ಕೊಂಡು ಬಂದೈತಿ, ಎಂತ ಸಂದಕ್ಕೆ ಮಾತಾಡ್ಸ್ತಂತ. ಅವ್ರ ಮನೆಗೆ ಸೇಮ್ ಎಲ್ಲ ಜಯಕುಮಾರ್ ಅವ್ರ ಅಜ್ಜಿ ಇಲ್ವಾ, ಹಂಗೆ ಆ ಹುಡುಗಿ ಚೆನ್ನಾಗಿ ಮಾತಾಡ್ಸ್ತತಿ. ಅಕ್ಕ, ನನಗೂ ಚೆನ್ನಾಗಿ ಮಾತಾಡಿಸ್ತಾರೆ. ಹೋಗು, ಕಾಯ್ಕೊಂಡು ನಿಂತೈತಿ ಮೇಕಪ್ ಮಾಡಕ್ಕೆ. ಸೋಬಿ ನಡಿ. ಬರ್ರೆ ಸವಿತಮ್ಮ, ಲಲಿತಮ್ಮ, ಒಳಗೆ ಕೂಕಮ್ಮನ. ಈ ಪುಟ್ಟಕ್ ಬರ್ಲಿ, ಇವತ್ತು ಮಾಡ್ತೀನಿ. ಏನ್ ಬಸ್ಸು, ಒಂದ್ ಬಸ್ ಜನ ಹೊಡಸ್ಕೊಂಬರಕ್ಕೆ ಇಂಥ ತಕಬೇಕೆ? ಏ ಸುಮ್ಕಿರೆ ಪ್ರೇಮಿಳಮ್ಮ ನೀನು. ಹಳ್ಳಿ ಒಳಗೆ ಜನ ಬಿರ್ಬಿರ್ನ ಹೊರಡಲ್ಲ ಏನಿಲ್ಲ, ಎಲ್ಲ ಹೊಡಸ್ಕೊಂಡು ಬರೋದ್ ಬೇಡ್ವಿ. ಒಬ್ರನ್ ಬಿಟ್ಟು ಒಬ್ರನ್ ಬರಂಗಿಲ್ಲ ಏನಿಲ್ಲ. ಸುಮ್ಮನೆ ಎಲ್ಲಾರನು ಕೂಲಿ ಪಾಲಿ ಹೋಗಿರ್ತಾರೆ, ಎಲ್ಲಾರನು ಹೊಡಸ್ಕೊಂಡು ಬರ್ವಾಗ ಗೊತ್ತಾಗ್ತತಿ. ಇನ್ನ ಟೈಮ್ ಐತಕ್ಕ, ಇನ್ನ ಇವಾಗ 5 ಗಂಟೆ 5:30. ಓ ರಾತ್ರಿ 8 ಗಂಟೆ ತನಕ ಐತೆ, ಬರ್ತಾರೆ. ಈ ಪ್ರಮೀಳಮ್ಮಂಗೆ ಯಾಕೆ ಪುಟ್ಟಕ್ಕೊಂಡ್ ಬಿಟ್ಟಿರಕ್ ಆಗ್ತಿಲ್ಲ. ಹ್ಞೂನೇ, ಅವಲೇ ವಾರ ಆಯ್ತು ನೋಡ್ಬೇಕನ್ನಿಸ್ತೈತೆ. ನಡಿ ಪ್ರೇಮಿಳಮ್ಮ, ಆ ಕಡೆ ಎಲ್ಲ ನೋಡ್ಕೊಂಬರೋಣ. ಹ್ಞೂ ಬರತ್ತೆ, ಬೇಜಾರು ಕಳಿತತಿ. ಶೋಭಾ, ಎಷ್ಟೊತ್ತಮ್ಮಕ್ಕ ಇದು ಟೈಮ್ ಆಯ್ತು, ಬನ್ನಿ ಬೇಗ ರೆಡಿ ಆಗೋಷ್ಟ್ರಲ್ಲಿ ಟೈಮ್ ಆಗ್ಬಿಡುತ್ತೆ. ಹಾ ಅಕ್ಕ, ಇನ್ನೇನು ಬಂದಾಯ್ತಲ್ಲ.
ಅಕ್ಕ ಎಲ್ಲ ರೆಡಿ ಆದ್ರಾ?
ಹಾ ಎಲ್ಲ ರೆಡಿ ಆಗಿದ್ದಾರೆ ಜೈ, ಇನ್ನೇನು ಸ್ಟೇಜ್ ಮೇಲೆ ನಿಂತ್ಕೊಳ್ಳೋದೆ ಹೋಗಿ.
ಏನೇ ಅಕ್ಕ ನೀನು comedy ಮಾಡ್ತೀಯಾ?
ಮತ್ತೆ ಇವಾಗ ಕರ್ಕೊಂಬಂದ್ಬಿಟ್ಟು ಎಲ್ಲ ರೆಡಿ ಆದ್ರಾ ಅಂತ ಹೇಳ್ತಾ ಇದ್ಯಾ, ಇನ್ನು ಇವಾಗ ಸ್ಟಾರ್ಟ್ ಮಾಡಬೇಕು.
ಸರಿ ಪರವಾಗಿಲ್ಲ, ತಗೋ ಇದು ಶೋಭಾದು ಡ್ರೆಸ್ಸು.
ಏನ್ ಜೈ, ಫುಲ್ಲು ರೆಡ್ ಸೆಲೆಕ್ಷನ್ ಮಾಡಿದ್ಯಾ? ತುಂಬ ಚೆನ್ನಾಗಿದೆ ಕಣ ಕಲರು.
ಅಯ್ಯೋ ಅಕ್ಕ, ಸ್ಯಾರಿನೇ ತೊಗೊತೀನಿ ಅಂತ ಹೊರಟಿದ್ಲು, ಬೇಡ ಅಂತ ಲೆಹಂಗ ಕೊಡ್ಸಿದ್ದೀನಿ.
ಹೋಗ್ಲಿ ಬಿಡು, ಮದ್ವೆಲೆಲ್ಲ ಸ್ಯಾರಿ ಉಟ್ಕೊಂಡಿರೋದು ಸಾಕು, ಲೆಹಂಗ ಒಂದಿನ ಹಾಕೊಂಡ್ಲಿ ಅಲ್ವಾ?
ಸರಿ ಅಕ್ಕ, ನಾನು ಹೋಗಿ ರೆಡಿ ಆಗ್ತೀನಿ. ಆಮೇಲೆ ಹೆಂಗೆ ರೆಡಿ ಮಾಡ್ಬೇಕು ಗೊತ್ತಾ? ಸೂಪರಾಗಿ ಕಾಣಿಸ್ಬೇಕು ಶೋಭಾ, ಅಷ್ಟು ಚೆನ್ನಾಗಿ ರೆಡಿ ಮಾಡ್ಬೇಕು ನೀನು.
ಅಷ್ಟೊಂದೆಲ್ಲ ಏನಿಲ್ಲಪ್ಪ, ನನಗೆ ಹೇಗೆ ಬರುತ್ತೆ ಹಾಗೆ ರೆಡಿ ಮಾಡ್ತೀನಿ.
ನನಗೆ ಗೊತ್ತು ಬಿಡು ನೀನು ಚೆನ್ನಾಗಿ ರೆಡಿ ಮಾಡ್ತೀಯ ಅಂತ.
ಮತ್ತೆ ಕೇಳೋದು ಯಾಕೆ?
ಶೋಭಾ ಬೇಗ ರೆಡಿ ಆಗ್ಬಿಟ್ಟು ಬಾ, ಓಕೆನಾ? ಕಾಯ್ತಾ ಇರ್ತೀನಿ.
ಹಾ ಸರಿ ಜೈ. ಹಲೋ ಹಲೋ ಏಮಾ, ಹೇಳಮ್ಮ. ಯಾಕತ್ಕೆ ಬರಲ್ವೇ ಫಂಕ್ಷನ್ಗೆ? ಈಗ ಅಮ್ಮ ಹೊರಟಿದ್ದೀನಿ. ಅಲ್ಲ ಅದಕ್ಕೆ ನೆನ್ನೆನೆ ಬರ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಅವಲೇ ಚತುರ್ಥಕ್ಕೆ ಹೋಗ್ಯವ್ರೆ, ಇನ್ನೇನೆಲ್ಲ ಫಂಕ್ಷನ್ ಶುರು ಆಗ್ತತೆ, ನೀವು ಇನ್ನೂ ಬರ್ದಂಗಿದ್ರಿ ಹೆಂಗತ್ಕೆ? ಅಯ್ಯೋ ಏನು ಮಾಡೋಣ, ಬೆಳಗಿಂದ ವಾಡಿಸ್ತಿದ್ದೀನಿ, ಇವಳು ಮಾನಸಿ ವಾಡ್ತಾ ಇಲ್ಲ, ನಾನು ಬರಲ್ಲ ಹೋಗು ಅಂತ ಕೂಕಣವಳೆ. ಯಾಕತ್ಗೆ ಯಾಕೆ ಬರಲ್ವಂತೆ? ಇನ್ ಯಾಕಮ್ಮ ಜಯ್ಯನ ಬಾಯಿಗೆ ಬಂದಂಗೆ ಬೈದಿದ್ನಂತೆ, ಅದಕ್ಕೆ ಬರಲ್ಲ ಅಂತ ಕುಂತವಳೆ. ಅಯ್ಯೋ ಆಗಿದ್ದಾಗೋಯ್ತು, ಕರ್ಕೊಂಬಾರತ್ಕೆ. ಮದ್ವಿಗನ ಬರ್ಲಿಲ್ಲ, ಏ ಬೀಗ್ರೂಟಕನ ಬರ್ದಿದ್ರೆ ಹೆಂಗೆ ಹೇಳ್ರಿ? ನೋಡ್ತೀನಮ್ಮ, ಇನ್ನೊಂದೆರಡು ಸರಿ ಕರಿತೀನಿ, ಬಂದ್ರೆ ಕರ್ಕೊ ಬರ್ತೀನಿ, ಇಲ್ಲಾಂದ್ರೆ ಬಂದ್ಬಿಡ್ತೀನಿ ನಾನು ಒಬ್ಳೇನೆ ಬಸ್ ಹತ್ಕೊಂಡು, ಇನ್ನೇನು ಮಾಡ್ಲಿ? ಅಲ್ಲ ಕಣಕ್ಕೆ ಹಣ ಏನು ಬರ್ತಾ ಇಲ್ವೇ? ಇಲ್ಲ ಕಣಮ್ಮ, ನಿಮ್ಮ ಹಣೆ ಬರ್ತಾ ಇಲ್ಲ, ನಾನು ಒಬ್ಬಳೇ ಹೋಗ್ಬಾ ಅಂತ ಕಳಿಸ್ತಾವ್ರಿ. ಹೋಗ್ಲಿ ಬರ್ರಿ ನೀವೇನೆ, ಬರ್ದಿದ್ರೀತಿ ಯಾವಾಗನ ಬಂದ್ಕಂಡ್ಲಿ ಅವರು, ಬರ್ರಿ ನೀವು.
ಆಗ್ಲೇ ಎಲ್ಲ ನೆಂಟ್ರೆಲ್ಲ ಬಂದವ್ರೇನು? ಹೆಂಗ ಕಣತ್ಕೆ ಇನ್ನ ನನಗೆ ಗೊತ್ತಿಲ್ಲ, ಚೌಟ್ರಿ ತಕ್ ಹೋಗಿಲ್ಲ ನಾನು. ನಮ್ಮ ಯಪ್ಪ ಇನ್ನ ಏನೋ ಸ್ನಾನಕ್ಕೆ ಹೋಗವ್ರಿ, ಇನ್ನ ಈಗ ಬೆಳಗಿಂದ ಕೆಲಸ ಇತ್ತು ಚೌಟ್ರಿ ತಗೆ, ಈಗ ಬಂದು ಸ್ನಾನಕ್ಕೆ ಹೋಗವ್ರೆ. ಈಗ ನಾನು ನಮ್ಮ ಅತ್ತೆ ನಮ್ಮ ಯಪ್ಪ ಹೋಗ್ತೀವಿ ಗಾಡಿಗೆ. ಮತ್ ನಾನು ಅಲ್ಲಿ ಒಬ್ಬಳೇ ಬಂದು ಏನ್ ಮಾಡ್ಲಿ? ಬರ್ರಿ ನೀವು, ನೀವು ಬಂದ್ಮ್ಯಾಕ್ ಬರ್ತೀನಿ ನಾನು. ಅಯ್ಯ ಭಾರತ್ಗೆ ಮಂತಕ್ಕೆ ಬರ್ಬೇಕಾರೆ ಇಬ್ರು ಹೋಗನಿ ಜೊತೆಗೇನೆ. ಅಯ್ಯೋ ಇನ್ನೂ ಒಂದ್ ಗಂಟೆ ಆಗ್ತತ್ತಮ್ಮ ನಾನು ಬರೋದು, ವಾಡ್ತಾ ಇದ್ದೀನಿ. ಹಂಗಾರೆ ಸೀದಾ ನೀವು ಚತುರ್ಥಕ್ಕೆ ಬಂದ್ಬಿಡ್ರಿ, ನಾವ್ ಹಿಂಗ್ ಬರ್ತೀವಿ, ನೀನ್ ಹಂಗ್ ಬಂದ್ಬಿಡು. ಅಲ್ಲ ಕಣೆ ಏಮ, ನಿಮ್ಮ ಅಣ್ಣನ ಮಗಳಿಗಿಂತ ಅಲ್ಲ ನನ್ನ ಮಗಳಿಗಿಂತ ಸೊಸೆ ಬೇಕಾಗಿತ್ತ ನಿನಗೆ? ಹೋಗಿ ಆ ಗೊತ್ತು ಗೊರಿ ಇಲ್ಲದೆ ಇರೋ ಊರ್ನಾಗ ಹೋಗಿ ಮದುವೆ ಮಾಡ್ಕೊಂಬಂದಿದ್ದೀಯಲ್ಲ, ಸೊಸೆನ ಕರ್ಕೊ ಬಂತೀಗಲ್ಲ, ನನ್ನ ಮಗಳಿಗಿಂತ ಬೇಕಾಗಿತ್ತ ನಿನಗೆ ಸೊಸೆ? ಅಯ್ಯೋ ಏನು ಮಾಡೋಣ ಅದಕ್ಕೆ, ನಂದು ಏನು ನಡೀತತೆ ಹೇಳ್ರಿ. ಎಲ್ಲ ಎದುರಿಸಿ ಇವಾಗ ನಿಂತ್ಕೊಂಡಿರೋದು ನಾನು. ಏನು ಮಾಡಿರಿ ಇವ್ರು, ಏನು ನಂದೇನು ನಡೆಯಲ್ಲ, ಎಲ್ಲ ಅಜ್ಜಿ ಮೊಮ್ಮಗ ಅಪ್ಪಂದೆ ಎಲ್ಲ ನಡೀತಿರೋದು. ಅಲ್ಲ ಏನನ್ನ ಇರಲಿ, ಸಾವಿರ ಮಾಡಿರ್ಲಿ ನಾವು ನಿನಗೆ. ನೀನು ತವ್ರ ಮನೆ ಬಿಟ್ಕೊಡೋದು ಎಷ್ಟು ಮಾತ್ರ ಸರಿ ಅಮ್ಮ? ಅಲ್ಲ ಇರತಕ್ಕ ಇದ್ಬಿಟ್ಟು ಹೋಗಿ ಆ ಗೊತ್ತುಗುರಿ ಇಲ್ದಿರೋ ಹುಡುಗಿನ ಮಾಡ್ಕೆ ಬರ್ತಾ ಇದೀಯಲ್ಲ ನೀನು. ನನ್ನ ಮಗಳಿಗಿನ್ನ ಬೇಕಾಗಿತ್ತ ನಿನಗೆ? ನನ್ನ ಮಗಳು ಅಲ್ಲಿಂದ ಬಂದ್ಮೇಲೆ ಎಷ್ಟು ನೋವು ತಿಂದ್ಲು ಗೊತ್ತೇನು? ಏನು ಮಾಡೋಣ ಅದಕ್ಕೆ, ಮಾನ್ಸಿನ ನಾನು ಸೊಸೆ ಮಾಡ್ಕೋಬೇಕು ಅಂತ ಭಾಳ ಪ್ರಯತ್ನ ಪಟ್ಟೆ ನಾನು, ಆಗಲಿಲ್ಲ. ಎಲ್ಲಿ ಯಾವಾಗಲೇ ನಿಮ್ಗೆ ಗೊತ್ತಾಗುವಾಗೆ ಎಂಗೇಜ್ಮೆಂಟೇ ಆಗೋಗ್ಬಿಟ್ಟಿತ್ತು ಅವಳ ನಮ್ಮ ಮನೆಗೆ ಬರುವಾಗೆ. ನನಗೇನು ಗೊತ್ತದಕ್ಕೆ ನಿನ್ನ ಮಗಳು ಮದುವೆ ವಯಸ್ಸಿಗೆ ಬಂದವಳೆ ಎಂಬುದೇನೋ ನಮ್ಮ ಮೊದಲೇ ಗೊತ್ತಾಗಿದ್ದಿದ್ರೆ ನನಗೆ ಊರಿಗೆ ಕಾಲು ಇಕ್ತಿರ್ಲಿಲ್ಲ ನಾನು, ಎಣ್ಣೆ ನೋಡಕ್ಕೆ ಹೋಗ್ತಿರ್ಲಿಲ್ಲ ನನ್ನ ಮಗ್ಗೆ. ಯಾರು ಬಂದರು ಎಲ್ಲ ಕ್ಯಾನ್ಸಲ್ ಮಾಡ್ಕೊಂಡು ಬಂದಿದ್ದೀನಿ ನಾನು. ನಾನು ಎಷ್ಟು ಹೆಣ್ಗುಳ್ನ ನೋಡಿದ್ದೀನಿ, ಒಪ್ಪಿಲ್ಲ ನಾನು. ಇವನು ಹೋಗ್ಬಿಟ್ಟು ಆ ಹುಡ್ಗಿನ ಒಪ್ಕೊಂಡ್ ಬಂದ್ಬಿಟ್ಟು ನನ್ನ ಮದುವೆ ಆದ್ರೆ ಅವಳನ್ನೇ ಆಗೋದು, ಇಲ್ಲಾಂದ್ರೆ ನನ್ನ ಮದುವೆನೇ ಆಗಲ್ಲ ಅಂತ ಕೂಕೊಂಬಿಟ್ರೆ ಇನ್ನೇನು ಮಾಡಲಿ ಹೇಳು ನಾನು. ಹಂಗಾಗಿ ಎಷ್ಟು ನಾನು ಸಾಹಸ ಮಾಡಿದ್ದೀನಿ ಅಂದರೆ ಈ ಮದುವೆನ ಕಿತ್ತಾಕಕ್ಕೆ ಆಗಲಿಲ್ಲ ಕಣದ್ಕೆ. ಏನು ಮಾಡಲಿ, ನಾನು ತವ್ರ ಮನೆ ಉಳಿಸ್ಕೊಳಕ್ಕಾಗ್ಲಲ್ಲ, ನಾನು ಹೊಟ್ಟೆಗೆ ಬೆಂಕಿ ಇದ್ದಂಗೆ ಉರಿತೈತಿ. ಏನು ಮಾಡಲಿ, ನನ್ನ ಕಷ್ಟ ನಾನು ನೋದ್ ಕೇಳೋರು ಯಾರು? ಏನೇ ಆದರೂ ನೀನು ನನಗೆ ಮೋಸ ಮಾಡಿಬಿಟ್ಟೆ ಬಿಡು. ಜಯ ಅಂತ ಅಳಿಯನ್ನ ನಾನು ಪಡ್ಕೋಬೇಕಾಗಿತ್ತು, ಅದಕ್ಕೆ ಮೋಸ ಮಾಡಿಬಿಟ್ಟೆ ನೀನು. ತವ್ರ ಮನೆಗೆ ಮೋಸ ಮಾಡಿಬಿಟ್ಟೆ ನೀನು. ಯಾಕದ್ಕೆ ಹಂಗೆಲ್ಲ ಮಾತಾಡಿ ತಿರ್ಗಾ ನನ್ನ ಮನ್ಸಿಗೆ ನೋವು ಮಾಡ್ತೀನಿ ನೀನು? ಹಂಗೆಲ್ಲ ಮಾತಾಡಬೇಡ ನೀನು. ಅಲ್ಲ ಇರೋದನ್ನೇ ಹೇಳ್ತಿರೋದು. ಮೊನ್ನೆ ಫೋನ್ ಮಾಡ್ದಾಗ್ಲಿ, ಯಾಕಂದ್ರೆ ಇಷ್ಟು ದಿವಸ ನಾನು ಮಾತಾಡಿರಲಿಲ್ಲ ನಿಂತಾಗೆ, ನಿಮ್ಮ ಮನೆಗೆ ಬಂದು ಹೇಳಿ ಹೊತ್ಕೊಂಡ್ರು ಹಿಂಗೆಲ್ಲ ಚಂದಕ್ಕೆ ಮುಂದುವರೆದವನೇ, ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡಿದರೆ ಚಂದಕ್ಕಿರೋಳು ಅಂತೆಲ್ಲ ಹೇಳಿ 2-3 ದಿನ ಊಟ ಬಿಟ್ಟಿದ್ದಾನೆ ಮನೆಗೆ, ಗೊತ್ತಾ ನಮ್ಮ ಯಜಮಾನಪ್ಪ. ನನಗೆ ಗೊತ್ತಿಲ್ಲ. ಆಮೇಲೆ ಇವಳು ಅದೇ ಆ ಥರದ ಮೊಬೈಲ್ನಾಗೆಲ್ಲ ಫೋಟೋ ತೋರಿಸಿದ್ಲು, ನೋಡಿ ಹೊಟ್ಟೆ ಹುರ್ಕಂಡೆ. ಇಂಥ ಹುಡುಗನ ನಮ್ಮ ಕೈಯಾಗೆ ಅಂಗೈನಾಗೇನೆ ತುಪ್ಪ ಇಕ್ಕೊಂಡು ಊರೆಲ್ಲ ಹುಡ್ಕಾಡಿವಲ್ಲ ಅನ್ನಂಗಾಯ್ತು ನನಗೆ. ನೀ ಇಂಥ ಕೆಲಸ ಮಾಡ್ದಲ್ಲ ನೀನು, ಸರಿನೇ? ಅಲ್ಲ ಅದಕ್ಕೆ ಮಗ ಮಗಳು ಅವರೇ ಎಂಬುದೇ ನನಗೆ ಗೊತ್ತಿಲ್ಲ, ಅಂಥದ್ರಾಗೆ ನೀನು ಈಗ ಹಿಂಗೆ ಮಾತಾಡೋದು ಸರಿನೇ? ಹ್ಞೂ ಬಿಡಮ್ಮ, ಮಗನ ಚಂದಕ್ಕೆ ಓದಿಸಿ ಕೆಲ್ಸಕ್ಕೆ ಸೇರಿಸಿದೀಯಾ, ಒಳ್ಳೆ ಕೆಲ್ಸದಾಗ ಅವನೇ, ಇವಾಗ ಎಲ್ಲಿ ಮೆಚ್ಕೊಂಡವನ ಅಲ್ಲಿ ಮದುವೆನೂ ಮಾಡ್ಕೊಂಬಂದಿದ್ಯಾ, ನೆಮ್ಮದಿಯಾಗಿದ್ದೀಯ ಜೀವನ, ನೀನು ಶ್ರೀಮಂತವಾಗ್ಬಿಟ್ಟಿದ್ದೀ ಈಗ. ಈಗ ನಮ್ಮಂಥ ಬಡತವ್ರ ಮನೆ ನಿನಗೆ ಎಲ್ಲಿ ನೆನಪಾಗಬೇಕು? ನೆಮ್ಮದಿ ಜೀವನ ಇರುವಾಗ ನಮ್ಮ ಬಡತನ ಎಲ್ಲಿ ನಿನಗೆ ನೆನಪಾಗ್ಬೇಕು ಹೇಳು?
ಈಗ ಏನು ಮಾಡ್ಲತ್ಕೆ ಹೇಳ್ರಿ, ನಾನು ಏನೆಲ್ಲ ನಾವು ಹೋಗಿ ಸಾಯ್ಲೇನು ಹೋಗ್ಲಿ ಹೇಳ್ರಿ ಅತ್ತ. ಇನ್ನು ನನಗಿವೆಲ್ಲ ಕೇಳಿ ಕೇಳಿ ಸಾಕಾಗ್ಬಿಟ್ಟೈತೆ ನನಗೂ. ನಾನು ಹೇಳ್ತಿಲ್ವಾ, ನನಗೆ ಅಷ್ಟು ಇಷ್ಟ ಇಲ್ಲ ಹುಡುಗಿನ ಮದುವೆ ಮಾಡ್ಕೊಂಬಂದಿರೋದು. ಏನಂದ್ರೆ ನನಗೆ ನನ್ನ ಮನಸ್ಸು ತುಂಬ ನನಗೆ ಮಾನಸಿನೇ ನನ್ನ ಸೊಸೆ ಅಂತ ನಾನು ಒಪ್ಕೊಂಡಿದ್ದಿದ್ದು. ನನಗೆ ಈಗ್ಲೂ ನನ್ನ ಮನ್ಸಾಗ ಕೊರಿತೈತೆ, ಅವಳು ನನ್ನ ಸೊಸೆ ಆಗ್ಲಿಲ್ವಲ್ಲ ಅಂಬದೇ ನನ್ನ ಮನ್ಸಾಗಿರೋದು. ಏನು ಮಾಡಲಿ, ನನ್ನ ಕೈಯಲ್ಲಿ ಏನು ಮಾಡೋ ಅಂತ ಶಕ್ತಿ ಇಲ್ಲ ಕಣದ್ಕೆ. ಅಲ್ಲ, ನಮ್ಮ ಮಾನಸಿನ ನೆನ್ನೆ ಮೊನ್ನೆನೇ ನಾನು ನೋಡಿರ್ಬೋದು, ಆದ್ರೂ ಕಳ್ಳ ಸಂಬಂಧ, ನಮ್ಮ ಮನೆಯ ಸಂಬಂಧ, ನನ್ನ ತವ್ರ ಮನೆ ಸಂಬಂಧ ನಾನು ಕಳ್ಕೊಳಕ್ಕೆ ನನ್ನ ಮನಸ್ಸು ಒಪ್ಲಿಲ್ಲ ಕಣದ್ಕೆ. ಏನು ಮಾಡಲಿ, ಇವಾಗ ಕಾಲ ಮೀರೋಗ್ಬಿಟ್ಟೈತೆ, ಇನ್ನೇನು ಮಾಡೋಕ್ಕಾಗಲ್ಲ. ಈಗ ಸಂಬಂಧನ ನಾನು ಉಳಿಸ್ಕೊಳ್ಳೋಣ ಅಂತ ಎಲ್ಲರೂ ಎದುರಾಕೊಂಡು ನಿನ್ನನ್ನು ಕರಿತಾ ಇದ್ದೀನಿ. ನಮ್ಮ ಮನೆಯನ್ನು ನಿನ್ನ ಇಬ್ರು ಕರಿತಿದ್ದೀನಿ, ಬರ್ರಿ ಮದ್ವೆಗೆ. ಹ್ಞೂನಮ್ಮ, ನನ್ನ ಮಗಳು ಇಲ್ಲಿ ಇಷ್ಟಪಟ್ಟಿರೋನ್ನ ಕಳ್ಕೊಂಡು ಕಣ್ಣೀರು ಹಾಕ್ತಾವಳೆ. ನಾನು ಬಂದು ಮದ್ವೆಗೆ ಖುಷಿ ಖುಷಿಯಾಗಿ ಬಂದು ಊಟ ಮಾಡ್ಕೊಂಡು ಬರ್ಬೇಕಷ್ಟೇ. ಯಾಕತ್ಕೆ ಹಂಗೆಲ್ಲ ಮಾತಾಡ್ತಿ? ಎಲ್ಲ ಒಳ್ಳೇದಾಗ್ತದ ಬಾ, ಮಾನ್ಸಿಗೆ ಒಳ್ಳೆ ಕಡೆ ಸಂಬಂಧ ನೋಡಿ ಮದುವೆ ಮಾಡೋಣ, ಏನು ಚಿಂತೆ ಮಾಡಕ್ ಹೋಗ್ಬೇಡ ನೀನು. ಅಯ್ಯ, ನನ್ನ ಮಗಳಿಗೇನು ಕಮ್ಮಿ ಬಿಡು. ಈಗ್ಲೂ ಕ್ಯೂ ನಿಂತ್ಕೊಂತಾರೆ ಮದುವೆ ಮಾಡ್ಕೊಂಡು ಹೋಗೋಕೆ. ಎಂತೆಂಥವ್ರು ಬರ್ತಾರೆ ಗೊತ್ತಾ ಗಣ್ಣವರು, ನಾನೇ ಕೊಡ್ತಾ ಇಲ್ಲ. ಇನ್ನ ಓದ್ಬೇಕು ಅಂತವಳೆ, ಓದ್ಲಿ, ಓದ, ನಾನೇನು ಬೇಡ ಅಂತ ಹೇಳಲ್ಲ. ಆದರೆ ಅವಳು ಜಯಕುಮಾರನ್ನ ಇಷ್ಟಪಟ್ಟಿದ್ಲಲ್ವಾ, ಅವಳು ಇವನು ಒಪ್ಕೊಂಡ್ಬಿಟ್ಟಿದ್ದಿದ್ರೆ ನಾನು ಮದುವೆನೇ ಮಾಡಿಕೊಟ್ಬಿಡ್ತಿದ್ದೆ. ಅವಳು ಏನು ಓದೋದೋ ಬಿಡೋದೋ ಅದು ಅವಳು ಇಷ್ಟ. ಆಮೇಕೆ ಅವನು ಒಪ್ಕೊಂಡಿದ್ದಿದ್ರೆ ಹಿಂದೆ ಮುಂದೆ ನೋಡ್ತಾ ಇರಲಿಲ್ಲ ನಾನು. ಆದರೆ ಈಗ ಬೇರೆಯವರೆಲ್ಲ ಬಂದು ಕೇಳ್ತಾರೆ, ನಾನು ಕೊಡೋಕೆ ಒಪ್ಪಿಗೆ ಇಲ್ಲ ನನಗೆ, ಏನು ಮಾಡಲಿ? ಅಯ್ಯೋ, ಆ ಹುಡುಗಿ ಅದು ಏನು ಮರಳು ಮಾಡಿಬಿಟ್ಲು, ಅದೇನು ಕತೆನೋ ನಮ್ಮ ಹುಡುಗಂಗೆ. ಆ ಹುಡುಗಿನ ಬಿಟ್ಟು ಒಂದಿನ ಇರಲ್ಲ ಇವನು, ಹಂಗೆ ಇಷ್ಟಪಟ್ಬಿಟ್ಟವನೆ. ಅಲ್ಲ, ನೀನು ತಾಯಿ ಆದವಳು, ನೀನು ನಿನ್ನ ಎಂತವಳು? ಅವನು ಒಪ್ಪಿದ ಕಡೆನೇ ಹೋಗಿದ್ಯಲ್ಲ ಹೆಣ್ಣು ನೋಡಕ್ಕೆ, ಬೇಡ ಅಂತೇಳಿ ಭಯ ಭಕ್ತಿಗೆ ಮನೆಗೆ ಇರ್ಸ್ಕೊಳದ್ ಬಿಟ್ಟು ಹೆಣ್ಣು ನೋಡಿ ಮದುವೆ ಮಾಡ್ಕೊಂಡ್ ಬಂದಿದೀಯಲ್ಲ ಯಮ್ಮ. ಅಯ್ಯೋ, ಅದಕ್ಕೆ ಹೆಣ್ಣು ನೋಡೋಕೆ ಹೋಗಿದ್ದಿ ಸರ್ ನಾನು ಎಲ್ಲ ಅಲ್ಲೆಲ್ಲ ಹಳ್ಳಿ ಕಡೆಗೆ ಹೆಣ್ಣು ನೋಡಿರೋದು, ಹಳ್ಳಿ ಒಳಗೆ ಒಪ್ಕೊಳಲ್ಲ ಬಿಡು ಅವನು. ಅಲ್ಲ, ಅಂತ ಸಿಟಿಗೆ ಇವನು ಕೆಲಸ ಮಾಡ್ಕೊಂಬಂದಿರೋನು, ಇವಾಗ ಸಿಟಿಗೆ ಹೊಂದ್ಕೊಳ ಆ ಹುಡುಗಿನ ತಕೊಬತ್ತಾನೆ ಅಂತ ನಾನು ಅಂದ್ಕೊಂಡ್ರೆ ಇವನು ಹೋಗಿ ಹಳ್ಳಿಗೆ ಒಪ್ಕೊಂಬಂದವನೇ, ಆ ಹುಡುಗಿನ ಒಪ್ಕೊಳಲ್ಲ ಅಂತ ನಾನು ಅನ್ಕೊಂಡು ಹೋಗಿದ್ದು ಕಣದ್ಕೆ. ನೋಡಿರೆ ಹೋಗಿದ್ದ ದಿವಸನೇ ಆ ಹುಡುಗಿ ನೋಡಿನೇ ಡಿಸೈಡ್ ಮಾಡ್ಬಿಟ್ನಲ್ಲ ಇವನು. ನಾನು ಇನ್ನೇನು ಮಾಡಲಿ ಹೇಳು.
ಯಾರ ಹತ್ರ ಮಾತಾಡ್ತಾ ಇದ್ದೆ?
ಅದು ಯಾರ ಹತ್ರ ಮಾತಾಡ್ತಾರೆ ಇನ್ನ? ನಮ್ಮ ಅದಕ್ಕೆ ನಮ್ಮ ಮನೆ ಬತ್ತವ್ರ ಇಲ್ವಾ ಅಂತ ಕೇಳಕ್ ಫೋನ್ ಮಾಡಿದ್ದೆ.
ಮದುವೆಗೆ ಬರ್ರಿ ಅಂತ ಹೇಳಿದ್ದೆ, ಬರೋದು ಬಿಡೋದು ಅವ್ರ ಇಷ್ಟ. ನೀನೇನು ಪದೇ ಪದೇ ಫೋನ್ ಮಾಡಿ ಕೇಳೋದು?
ಏನ್ರಿ ನೀವು ಬತ್ತವ್ರ ಇಲ್ವಾ ಅಂತ ಕೇಳೋದ್ ಬೇಡವಾ?
ಅವ್ರಿಗಂತ ಏನು ಪ್ರಯೋಜನ ಇಲ್ಲ. ಮೊದಲು ನೀನೇ ಸರಿ ಇಲ್ವಲ್ಲ, ನೀನೊಬ್ಳು ಸರಿಯಾಗಿದ್ದಿದ್ರೆ ಅವರು ಸರಿಯಾಗಿರೋರು. ನೋಡಿ ಅಮ್ಮ, ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ, ಪದೇ ಪದೇ ನೀನು ಅವ್ರಿಗೆ ಫೋನ್ ಮಾಡಿ ಮಾತಾಡೋದು ಇವೆಲ್ಲ ಏನನ್ನ ಇಟ್ಕೊಂಡಿದ್ದೀಗಂದ್ರೆ ಸರಿಗಿರಲ್ಲ ನಿನಗೆ.
ಹಲೋ ಹಲೋ ಏಮಾ,
ಕೇಳಿಸ್ತೇನೆ ಹೇಳಿದ್ದು.
ಏನ್ರಿ ಏನು ಎದುರಿಸ್ತಾ ಇದ್ದೀರಾ ನನಗೆ? ನೀವೇನೇ ಮಾಡಿದ್ರು ಅಷ್ಟೇ. ನಮ್ಮ ಅತ್ತಿಗೆ ಬತ್ತಾಳೆ, ಮನೆಗೂ ಕರ್ಕೊಬತ್ತೀನಿ, ಇಲ್ಲೇ ಇರಿಸ್ಕೊಂತೀನಿ.
ಇರ್ಸ್ಕೋ ಇರ್ಸ್ಕೋ, ಗೊತ್ತೈತೆ ಅವ್ರಿಗೆ ಹೆಂಗೆ ಮರ್ಯಾದೆ ಮಾಡ್ಬೇಕನ್ನೋದು ನನಗೆ.
ಸಾಕ್ ನಿಲ್ಲಿಸ್ರಿ ನಿಮ್ಮ ಅಬ್ರಾಟಗಳನ್ನ, ಅಮ್ಮ ಮಗುಂದು ಸಾಕ್ ನಿಲ್ಲಿಸ್ರಿ. ಸೊಸೆ ಬಂದವಳೆ ಅಂತ ಜಾಸ್ತಿ ಏನು ಹಾರಾಡಕ್ ಹೋಗ್ಬೇಡ್ರಿ. ಎಲ್ಲ ಏನು ನಡ್ಸಕ್ ಹೋಗಲ್ಲ ನಾನು. ನಮ್ಮ ಅತ್ತಿಗೆ ಬತ್ತಾವಳೆ, ಬರ್ತಾಳಷ್ಟೇ. ಯಾಕ್ರಿ ಹೊಡಿತಾ ಇದ್ದೀರಾ ನೀವು ನನ್ಗೆ?
ಇಷ್ಟು ದಿವಸ ಒಂದೇ ಒಂದು ಎದುರು ಮಾತಾಡ್ತಾ ಇರಲಿಲ್ಲ, ಊರ ಮನೆಗೆ ಫೋನ್ ಮಾಡ್ತಿದ್ದಂಗಾರೆ ಅವಳಿ ಎದುರು ನಿಂತು ಮಾತಾಡೋಷ್ಟು ಧೈರ್ಯ ಬಂದ್ಬಿಡ್ತಾ ನಿನಗೆ.
ಯಾಕ್ರಿ ಯಾಕೆ ಮಾತಾ?
ಏಯ್ ಮುಚ್ಚು ಬಾಯಿ ಮುಚ್ಚು. ಇನ್ನು ಒಂದೇ ಒಂದು ಮಾತಾಡಿದ್ಯಾ ಅಂದ್ರೂ ನಿನ್ನ ಬಾಯಲ್ಲಿರೋ ಹಲ್ಲೆಲ್ಲ ಉದುರಿಸ್ಬಿಡ್ತೀನಿ. ಉಸಿರು ಬಿಟ್ಕೊಡ್ದು ನೀನು, ಬಾಯಿ ಮುಚ್ಕೊಂಡಿರ್ಬೇಕು ನೀನು ಅಷ್ಟೇ. ಇವತ್ತು ಬದಲಾಗ್ತಾಳೆ ನಾಳೆ ಬದಲಾಗ್ತಾಳೆ ಅಂತ ನಾನು ಸುಮ್ಮನೆ ಇದ್ದಷ್ಟು ಅತಿಯಾಗಿ ಆಡ್ತೀಯ ನೀನು. ಹೇಳ್ತಾ ಇದ್ದೀನಿ ನೋಡಿ ಅಮ್ಮ, ಬರ್ತಾಳ ನಿಮ್ಮತ್ಗೆ ಬಂದು ಹಿಂದೆಲೆ ಹೋಗ್ತಾ ಇರಬೇಕು. ಈ ಮನೇಲೆ ಇರಿಸ್ಕೊಂಡು ಏನಾನ ಕುತಂತ್ರದ ಬುದ್ಧಿ ಮಾಡಿದ್ಯಾ ಅಂತಂದರೆ ನಾನು ಮನುಷ್ಯನೇ ಆಗಿರಲ್ಲ ಆಮೇಲೆ, ತಿಳ್ಕೊಂಡಿರು. ಏನು ನಿಂತ್ಕೊಂಡು ಮುಖ ನೋಡ್ತಾ ಇದೆಯಾ? ಟೈಮ್ ಆಯಿತು, ಬರ್ತೀಯಾ ಇಲ್ಲೇ ಇರ್ತೀಯಾ?
ಸೊಸೆ ಬತ್ತಿದಂಗಲೇನೆ ನನ್ನ ಮೇಲೆ ಕೈ ಎತ್ತಿ ಹೊಡಿಯೋಷ್ಟು ಅಹಂಕಾರ ಬಂದ್ಬಿಡ್ತಾನೆ ನಿನ್ಗೆ ಯಾವಾಗ್ಲೇನೆ. ಹೊಡಿ ಹೊಡಿ, ಅದೆಷ್ಟು ಹೊಡಿತೀಯ ಹೊಡಿ. ನಾನು ಏನು ಮಾಡ್ಬೇಕು ಅದನ್ನು ಮಾಡೇ ಮಾಡ್ತೀನಿ. ಹೆಂಗಾದ್ರೂ ಮಾಡಿ ಇವಳನ್ನ ಮನೆಯಿಂದ ಆಚೆ ಹಾಕಿ ನಮ್ಮ ಅಣ್ಣನ ಮಗನ ನನ್ನ ಮದುವೆ ಮಾಡ್ಕೊಂಡು ಬಂದೇ ಬರ್ತೀನಿ. ಪಾಪ ನಮ್ಮ ಮಾನ್ಸಿ ಎಷ್ಟು ನೋವು ತಿಂತಾವಳೋ ಏನೋ.
ಲೋ ಮಗ, ಹೇಗೋ ಕಾಣಿಸ್ತಾ ಇದ್ದೀನಿ ನಿನಗೇನೋ ಮಗ ಕಮ್ಮಿ ಆಗೈತೆ. So beautiful, so elegant, just looking like a wow, just looking like a wow. ಏಯ್ ಸಾಕು ಸುಮ್ಮನಿರೋ, ಏನು ಆಡು ಅಂತ ಹೇಳ್ತೀಯ? ಇಲ್ಲ ಕಣೋ, ನಿಜವಾಗ್ಲೂ ಸೂಪರಾಗಿ ಕಾಣಿಸ್ತಾ ಇದೆಯಾ, ಪ್ರಾಮಿಸ್. ಏನೋ ಮಗ ಇಷ್ಟೊಂದು ಕಾಸ್ಟ್ಲಿ ಡ್ರೆಸ್ ಹಾಕ್ಕೊಂಡು ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ ಅಂತ ಬೇರೆ ಕೇಳ್ತಾ ಇದೆಯಲ್ಲ, ಸೂಪರಾಗಿದೆಯಾ, ಮದುವೆ ಗಂಡು ಥರನೇ ಇದೆಯಾ ಕಣೋ. ನಮ್ಮದೇ ದೃಷ್ಟಿ ತಗುತ್ತೆ. ಸ್ವಲ್ಪ ಕುಂಕುಮ ಇಟ್ಕೊಂಬಿಡು ಹಣೆಗೆ. ಲೇ ಪೆದ್ದ, ಅವನೇನು ತಾರೆ ಮುರ್ತಕ್ಕೆ ಹೋಗ್ತಾವನ ಇವಾಗ? ಎಲ್ಲ ಮುಗಿಸ್ಕೊಂಬಂದು ನಿಂತವನೆ, ಸುಮ್ಮನಿರು. ಬೀಗ ಊಟಕ್ಕೆಲ್ಲ ಏನು ಕುಂಕುಮ ಇಡ್ತೀಯ? ಅವನ ಸ್ವಲ್ಪ ಫ್ಯಾಷನಾಗಿ ಮಾಡ್ರನ್ನಾಗಿರಲಿ. ಹಲೋ ಡಾಕ್ಟರ್ ಕಿರಣ್ ಅವರೇ, ಹೇಗೆ ಕಾಣಿಸ್ತಾ ಇದ್ದೀನಿ? ಹಾಂ ಮಗ, ಸೂಪರಾಗಿ ಕಾಣಿಸ್ತಾ ಇದೆಯಾ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಕಣೋ. ಯಾಕೋ ಡಲ್ಲಾಗಿದೆಯಾ, ಏನು ಮಾತಾಡ್ತಾ ಇಲ್ಲ? ಅವನಿಗೊಂಥರ ಬಿಡಪ್ಪ, ಯಾವುದೋ ಲೋಕದಲ್ಲಿದ್ದಾನೆ. ಏ ಆ ಥರ ಎಲ್ಲ ಏನಿಲ್ಲ ಕಣೋ, ಯಾಕೋ ಅವ್ನಿಗೆ ಆ ಥರ ಹೇಳ್ತೀಯಾ? ಲೋ ಮಗ, ಮದುವೆ ನಂದು ಕಣೋ, ನೀನು ಖುಷಿಯಾಗಿರೋ. ಯಾಕೋ ಜೈ ಹೀಗೆ ಹೇಳ್ತಾ ಇದೆಯಾ? ಹಾಗೇನಿಲ್ಲ ಕಣೋ, ಫ್ರೆಂಡ್ಸ್ ಎಲ್ಲರೂ ಹೇಳ್ತಾ ಇದ್ರು ಮದುವೆ ದಿನ ಮಾತ್ರ ಹುಡುಗರು ಖುಷಿಯಾಗಿರೋದಂತೆ, ಆಮೇಲೆ ಜೀವನ ಪೂರ್ತಿ ದುಃಖದಲ್ಲೇ ಅಂತ ಇರೋದು. ಹ್ಞೂ, ಅವನ ತಲೆ. ಹಾಗಾದರೆ ಅದಕ್ಕೆ ನಾನೇನು ಇವತ್ತು ಖುಷಿಯಾಗಿರೋದು? ಹಾಗೇನಿಲ್ಲ ಕಣ್ರು, ಹ್ಯಾಪಿಯಾಗಿದ್ದೀನಿ, ಹ್ಯಾಪಿಯಾಗಿ ಇರ್ತೀನಿ. ವೆರಿ ಗುಡ್ ಕಾನ್ಸೆಪ್ಟ್ ಮಗ, ಸೂಪರ್. ಸರಿ ತಗೋ, ಸ್ವಲ್ಪ ಸೆಂಟ್ ಹಾಕೋಣ. ಸೂಪರ್ ಸ್ಮೆಲ್ ಮಗ, ಥೈಲ್ಯಾಂಡಿಂದ ತಂದಿರೋದು ನಾನು ಟ್ರಿಪ್ ಹೋದಾಗ. ಅದಕ್ಕೆ ನಾ ಬೇರೆ ಯಾವುದೂ ಹಾಕ್ಬೇಡ, ನಾನೇ ತೊಗೊಂಬರ್ತೀನಿ ಅಂತ ಹೇಳ್ತಾ ಇದ್ದಿದ್ದು. ಹ್ಞೂ ಕಣೋ, ಇನ್ನೂ ಫ್ರೆಂಡ್ಸ್ ಎಲ್ಲ ಬರ್ತಾರೆ, ಯಾವಾಗಪ್ಪ ನೀನು ಫಂಕ್ಷನ್ ಮುಗಿಸ್ಕೊಂಡು ನಮಗೆ ಪಾರ್ಟಿ ಕೊಡ್ಸೋದು? ಇನ್ನೇನು ಆಯ್ತಲ್ರು. ಹ್ಞೂ, ಬೇಗ ನಿಮ್ಮ ಹುಡುಗಿ ರೆಡಿ ಆಗಿದ್ದಾರಾ ಇಲ್ವೋ ಹೋಗಿ ನೋಡು. ಸೂಪರ್ ಸ್ಮೆಲ್ ಮಗ, ಸಖತ್ತಾಗಿದೆ. ಸರಿ, ಶೋಭಾ ರೆಡಿಯಾಗಿದ್ದಾಳೆ, ನಾನು ನೀನೇ ಒಂದು ಹೆಜ್ಜೆ ಹೋಗಿ ನೋಡ್ಕೊಂಬಂದ್ಬಿಡು. ಲೋ ನೋಡೋದೇನೇ ಇಲ್ಲ, ಹೋಗಿ ಸ್ಟೇಜ್ ಮೇಲೆ ನಿಂತ್ಕೊಳ್ಳೋ, ಒಂದೇ ಸರಿ ಬರ್ತಾರೆ, ಕರ್ಕೊಂಬರ್ತಾರೆ. ಹಂಗಂತೀಯಾ? ಸರಿ ಮಗ.
ಸಾಕಲ್ವಾ ಇಷ್ಟಿದ್ರೆ? ನಮಗೇನೆ ಇಷ್ಟು ಸಾಕು. ಆದರೆ ಜಯಕುಮಾರ್ ಏನು ಹೇಳ್ತಾನೋ ನೋಡಬೇಕು. ಅವನೇನೇ ಹೇಳ್ತಾನೆ, ಇಷ್ಟೇ ಸಾಕು ಬಿಡಿ ವೀಣಾ ಅವರೇ, ತುಂಬ ಓವರ್ ಮೇಕಪ್ ಮಾಡಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅನ್ಸುತ್ತೆ. ಇಲ್ಲ, ಇದು ಚೆನ್ನಾಗೇ ಇದೆ ಬಿಡಿ, ಏನು ತುಂಬ ಓವರ್ ಮೇಕಪ್ ಇಲ್ಲ, ಇನ್ನು ನ್ಯಾಚುರಲ್ ಆಗಿದ್ದಾಳೆ. ನೋಡೋಣ ಇರಿ, ಬರ್ಲಿ ಜಯಕುಮಾರ್, ಇನ್ನೂ ಏನಾದರೂ ಟಚಪ್ ಕೊಡಬೇಕು ಅಂದರೆ ಕೊಟ್ಟರೆ ಆಗುತ್ತೆ. ವೀಣಾ ಅವರೇ, ನೀವು ಒಂದು ಸ್ಯಾರಿ ಹಾಕೊಂಡು ರೆಡಿಯಾಗಿ. ಹ್ಞೂ ಕಲ್ಯಾಣಿ ಅವರೇ, ಇನ್ನೇನು ಶೋಭಾದಾಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಈಗ ಸದ್ಯ ಶೋಭಾ ಸ್ಟೇಜ್ ಮೇಲೆ ಹೋಗ್ಬಿಟ್ರೆ ಸಾಕು ಬೇಗ, ಯಾಕಂದರೆ ಆಯ್ತಾ ಆಯ್ತಾ ಅಂತಾರೆ. ನಾನು ಇವಾಗ ರೆಡಿ ಆಗ್ತೀನಿ. ಹ್ಞೂ, ರೆಡಿ ಆಗಿಬಿಟ್ಟು ಬನ್ನಿ, ನಾನು ಹೋಗಿರ್ತೀನಿ, ಓಕೆನಾ? ಹಾಂ, ಹೋಗಿ ಆರಾಮಾಗಿ ಕೂತ್ಕೊಳ್ಳಿ, ನಾನೆಲ್ಲ ಎತ್ತಿಟ್ಬಿಟ್ಟು ಬರ್ತೀನಿ. ಸರಿ ವೀಣಾ ಅವರೇ.
ಶೋಭಾ, ಇಷ್ಟ ಆಯ್ತಾ ನಿನಗೆ? ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ನನಗೇನು ಗೊತ್ತಾಕ, ನೀನು ಹೇಳಬೇಕು. ನನಗೇನೋ ತುಂಬ ಮುದ್ದಾಗಿ ಕಾಣಿಸ್ತಾ ಇದೆಯಾ ಕಣೆ, ಚೆನ್ನಾಗಿ ಕಾಣಿಸ್ತಾ ಇದೆಯಾ. ಆದರೆ ನಿಮ್ಮ ಯಜಮಾನ್ರು ಬಂದು ಏನು ಹೇಳ್ತಾರೋ ಅಂತ ಭಯ ಆಗ್ತಾ ಇದೆ ನನಗೆ. ಪರವಾಗಿಲ್ಲ ಬಿಡಕ್ಕ, ನಿನಗೆ ಇಷ್ಟ ಆಯ್ತು ಅಂದರೆ ಓಕೆ. ಅಯ್ಯೋ ಹಾಗೆ ಹೇಳ್ಬೇಡಮ್ಮ ಶೋಭಿ, ಆಮೇಲೆ ನಿಮ್ಮ ಯಜಮಾನ್ರಿಗೆ ಒಪ್ಸೋಕ್ಕಾಗಲ್ಲ ನಾವು. ಹಾಗೆಲ್ಲ ಏನೂ ಇಲ್ಲ ಬಿಡಕ್ಕ, ಸಾಕು ಬಿಡು ಇಷ್ಟೇ. ತುಂಬ ಓವರ್ ಮೇಕಪ್ ನನಗೂ ಇಷ್ಟ ಆಗಲ್ಲ. ಸರಿ, ಸ್ಟೇಜ್ ಮೇಲೆ ಹೋಗೋಣ ನಡಿ, ಬಿಟ್ಟು ಬರ್ತೀನಿ ನಿನಗೆ, ನಾನು ಬಂದು ರೆಡಿ ಆಗ್ತೀನಿ. ಸರಿ ಅಕ್ಕ. ಸರಿ, ಒಂದು ನಿಮಿಷ ಬಂದೇ ಇರು. ಅಕ್ಕ, ನೀನು ಒಂದೇ ಸರಿ ಸ್ಯಾರಿ ಹಾಕೊಂಡ್ಬಿಡೆ, ಇಬ್ಬರು ಹೋಗೋಣ ಪ್ಲೀಸ್. ಹೌದಾ? ಮತ್ತೆ ಇರು, ಒಂದೇ ಸರಿ ನಾನು ಸ್ಯಾರಿ ಹಾಕೊಂಡ್ಬರ್ತೀನಿ. ಅಯ್ಯೋ ದೇವ್ರೇ, ಹೇಗೆ ಕಾಣಿಸ್ತಾ ಇದ್ದೀನೋ ಏನೋ, ಜೈ ಏನಂತಾರೋ ಏನೋ, ಭಯ ಆಗ್ತಾ ಇದೆ ನನಗೆ.
ಶೋಭಾ.
ಜೈ.
ವಾವ್ ಶೋಭಾ, ರೆಡ್ ಡ್ರೆಸ್ಸಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ.
ಜೈ, ನಿಜವಾಗ್ಲೂ ನಿನ್ಗೆ ಇಷ್ಟ ಆಯ್ತಾ?
ಈ ಲೂಸು, ಇದನ್ನು ನಾನು ಇಷ್ಟಪಡ್ತಾನೆ ನೀನು ಕೊಡಿಸಿರೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ನಿನಗೆ.
Thanks ಜೈ.
ಸರಿ, ಫುಲ್ ರೆಡಿ ಇದೆಯಾ ತಾನೇ?
ಹ್ಞೂ ಜೈ, ರೆಡಿ ಇದ್ದೀನಿ.